ಎಲ್ಲರಿಗೂ ನಮಸ್ತೆ. ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಪುರ ಹೋಬಳಿ Baanatahalli ಗ್ರಾಮದಲ್ಲಿ ಶನಿ ದೇವರ ಮಹತ್ವ ತುಂಬಾ ಅದ್ಭುತವಾದದ್ದು. ಭೀಮನ ಅಮಾವಾಸ್ಯೆಯ ವಿಶೇಷ ಇವತ್ತು ತುಂಬಾ ಅದ್ಭುತವಾಗಿ ಪೂಜೆಯನ್ನು ನಡೆಸ್ತಿದ್ದಾರೆ. ಇವತ್ತಿನ ವಿಶೇಷ ಮತ್ತೆ ಶನಿ ದೇವರು ಕಂಡ್ರೆ ತುಂಬಾ ಎಲ್ಲರೂ ಭಯ ಬೀಳ್ತಾರೆ. ಅದ್ರ ಬಗ್ಗೆ ಕೇಳಿ ಮತ್ತೆ ಭೀಮನ ಅಮಾವಾಸ್ಯೆಯ ವಿಶೇಷತೆ ಏನು ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜು ಅಂತೇಳಿ. ಇದೇ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಆರೋಪದಲ್ಲಿ ವಾಸವಾಗಿದ್ದು ಈಗ ಕೈವಲ್ಯ ವಾಸಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಹೊನ್ನಪ್ಪ ಗುರುಗಳ ಶಿಷ್ಯರು ನಾವು. ಇಲ್ಲಿ ಮೂವತ್ತು ವರ್ಷಗಳಿಂದ ಶನೇಶ್ವರ ಸ್ವಾಮಿಯ ಆರಾಧನೆ ನಡೀತಾ ಇದೆ. ಇಲ್ಲಿ ವ್ಯವಸ್ಥಾಪಕರು ಮೂಲಾಧಾರವಾಗಿರ್ತಕ್ಕಂಥವರು ಕಾಳಪ್ಪನವರು ಅಂತ. ಅವರಿಂದ ಸಫಲಪಟ್ಟಂತಹ ಈ ಒಂದು ಸನ್ನಿಧಾನ ಇವತ್ತಿನ ದಿನ ನಾಗೇಶ್ ರವರ ಒಂದು ಒಂದು ಮುಂದಾಳತ್ವದಲ್ಲಿ ಬಹಳ ವೈಭವ ನಡೀತಾ ಇದೆ. ಶನಿ ಪರಮಾತ್ಮ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ತನ್ನದೇ ಆಗಿರ್ತಕ್ಕಂತಹ ರೀತಿಯಲ್ಲಿ ಕಾಪಾಡ್ತಾ ಇದ್ದಾರೆ. ನಂಬಿದಂತ ಭಕ್ತಾದಿಗಳ ಕೈ ಬಿಡದೆ ಅವರಲ್ಲಿರ್ತಕ್ಕಂಥ ಕಷ್ಟ ನಷ್ಟಗಳನ್ನ ತಾವು ಮೊದಲೇ ಅವರು ಬಂದಿರತಕ್ಕಂಥ ಕಷ್ಟವನ್ನ ಅವರೇ ಹೇಳಿ ಬಂದಿರತಕ್ಕಂಥ ಕಷ್ಟಕ್ಕೆ ಪರಿಹಾರವನ್ನು ಸಹ ಸೂಚಿಸಿ ಕಾಪಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಭೀಮನ ಅಮಾವಾಸ್ಯೆ ಅಂದ್ರೆ ಜ್ಯೋತಿ ಸ್ತಂಭನ ದಿವಸ ಅಂತ ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ ಇದು. ಪತಿವ್ರತೆಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಶುಭವಾಗಿರ್ತಕ್ಕಂತಹ ದಿನ. ಅಂದ್ರೆ ಯಾವ ಹೆಣ್ಣು ಮಕ್ಕಳು ಮುತ್ತೈದೆಯರು ತಮ್ಮ ಪತಿಂದಿರನ್ನ ತಮ್ಮ ಗಂಡಂದಿರನ್ನ ಯಾರು ಬಹಳ ಭಕ್ತಿಯಿಂದ ಇವತ್ತಿನ ದಿವಸ ಪೂಜೆ ಮಾಡ್ತಾರೋ ಅವರಿಗೆ ಬರ್ಬೋದಾದಂತಹ ಅಪಮೃತ್ಯುಗಳ ನಿವಾರಣೆ ಮಾಡಿ ಬರತಕ್ಕಂಥ ಕಷ್ಟಗಳ ನಿವಾರಣೆ ಮಾಡಿ ಕಾಪಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಶನಿ ಪರಮಾತ್ಮರು ವಿಶೇಷವಾಗಿ ಭೀಮನ ಅಮಾವಾಸ್ಯೆ ದಿವಸ ಬಂದಿರ ಬರತಕ್ಕಂಥ ಭಕ್ತಾದಿಗಳಿಗೆ, ಅದರಲ್ಲೂ ಮುತ್ತೈದೆ ಹೆಣ್ಣು ಮಕ್ಕಳುಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ವಾಮ ನೇಮಾದಿಗಳು ನೇಮಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಸ್ವಾಮಿಗೆ ಅಭಿಷೇಕ ಪೂಜೆಗಳು, ಜೊತೆಗೆ ಉತ್ಸವ ಮೂರ್ತಿ ಅಭಿಷೇಕ ಪೂಜೆ ಎಲ್ಲ ವಿಶೇಷವಾಗಿ ನಡೆಸ್ಕೊ ಬರ್ತಾ ಇದ್ದೀವಿ.
ಶನಿದೇವರು ಕಂಡ್ರೆ ತುಂಬಾ ಜನಗಳು ಭಯ ಬೀಳ್ತಾರೆ ಸ್ವಾಮಿ, ಅದು ಯಾವ ಉದ್ದೇಶಕ್ಕೋಸ್ಕರ?
ಇಲ್ಲ, ಖಂಡಿತ ಶನಿ ಪರಮಾತ್ಮರು ಕೆಟ್ಟವರಲ್ಲ. ಶನಿ ಪರಮಾತ್ಮರಿಗೆ ಭಯ ಪಡಬೇಕಾಗಿಲ್ಲ. ನಮ್ಮ ನಮ್ಮ ಅಹಂಕಾರ ತಕ್ಕಂತ ಫಲವನ್ನು ಕೊಡ್ತಕ್ಕಂಥವರು ಶನಿ ಪರಮಾತ್ಮ. ಶನಿದೇವರಿಗೆ ಎರಡು ಎರಡು ನಾಮಾಂಕಿತವಿದೆ. ಒಂದು ಕರ್ಮಫಲದಾತ, ಇನ್ನೊಂದು ಕರ್ಮದಾತ. ಕರ್ಮಫಲದಾತ ಮತ್ತು ಕರ್ಮಕಾರಕ ಅಂತ. ಕರ್ಮಫಲದಾತ ಅಂದ್ರೆ ನಾವು ಮಾಡ್ತಕ್ಕಂಥ ಕರ್ಮಕ್ಕೆ ತಕ್ಕಂಥ ಫಲವನ್ನು ಕೊಟ್ಟು ನಮ್ಮನ್ನ ಕಾಪಾಡ್ತಾರೆ. ಕರ್ಮಕರ ಕಾರಕ ಅಂದ್ರೆ ನಾವು ಮಾಡ್ತಕ್ಕಂಥ ಕರ್ಮವನ್ನು ಕಳೆದು ನಮ್ಮನ್ನು ಉದ್ಧಾರ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಮಗೆ ಬಂದಿರತಕ್ಕಂಥ ಕಷ್ಟ ನಿವಾರಣೆ ಆಗ್ಬೇಕಾದ್ರೆ ನಮಗೆ ಅನೇಕ ಕಷ್ಟಗಳು ಬರ್ತವೆ. ಅದನ್ನೆಲ್ಲ ನಿವಾರಣೆ ಮಾಡಿ ಆನಂತರ ನಮ್ಮನ್ನ ಅವರು ಪ್ರಕಾಶಮಾನ ಒಳ್ಳೆಯಂತೆ ಮಾಡ್ತಾರೆ, ಸತ್ಯವನ್ನ ತೋರ್ಕೊಡ್ತಾರೆ.
ಎಲ್ಲರಿಗೂ ಧನ್ಯವಾದಗಳು.
ಹಿಂದೆ ಒಬ್ಬ ರಾಜನಿಗೆ ಒಬ್ಬ ಮಗ ಇದ್ದ.
ಮಗನಿಗೆ ಮದುವೆ ಮಾಡ್ಬೇಕಂತ ಇರ್ತಾರೆ, ಆದ್ರೆ ಮಗ ಸತ್ತೋಗ್ತಾನೆ. ರಾಜನಿಗೆ ಬಹಳ ದಿಕ್ಕಾಗ್ಬಿಡ್ತು, ನನ್ನ ಉದ್ದ ಮಗನಿಗೆ ಮದುವೆ ಮಾಡಕ್ಕಾಗಲಿಲ್ಲ, ನನ್ನ ಮಗನ ಒಬ್ಬನ್ನೇ ಕಳ್ಸಕ್ಕಾಗಲ್ಲ ಅಂತ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ, ಯಾರು ಸತ್ತೋದ್ರೆ, ಮದುವೆ ಆಗ್ತಿರೋ ಸತ್ತೋದ್ರೆ ಗೊಂಬೆ ಪೂಜೆ ಮಾಡ್ತೀವಿ, ನಿಜ ತಾನೆ? ಯಾರು ಮದುವೆ ಆಗ್ತಿರೋ ಸತ್ತೋದ್ರೆ ಗೊಂಬೆ ಪೂಜೆ ಮಾಡ್ತೀವಿ. ಆದ್ರೆ ಆ ರಾಜ ಹಂಗ್ ಮಾಡ್ಲಿಲ್ಲ. ಏನಾದ್ರೂ ಆಗ್ಲಿ, ಒಬ್ಬ ಹೆಣ್ಣು ಮಗಳು ಮದುವೆ ಮಾಡೇ ನಮ್ಮ ಮಗನ್ನ ನಾನು ಸಂಸ್ಕಾರ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈಗ ಯಾರು ಕೊಡ್ತಾರೆ? ನೀವು ಸತ್ತೇಳಿ ಯಾರು ಕೊಡ್ತಾರೆ ಹೆಣ್ಣನ್ನು? ಯಾರು ಕೊಡೋಕೆ ಇಷ್ಟ ಬರಲ್ಲ. ಆಗ ಡಂಗುರ ಸಾರಿಸ್ತಾನೆ, ನನ್ನ ಮಗನಿಗೆ ಸತ್ತಿರ್ತಕ್ಕಂಥ ಮಗನಿಗೆ ಯಾರು ಹೆಣ್ಣು ಕೊಡ್ತಾರೋ ಅವ್ರಿಗೆ ಅರ್ಧ ರಾಜ್ಯ ಕೊಡ್ತೀನಿ ಅಂತ. ಅದೇ ರಾಜ್ಯದಲ್ಲಿ ಒಬ್ಬ ಬಡವ ಬ್ರಾಹ್ಮಣ ಇರ್ತಾನೆ, ಏಳು ಜನ ಹೆಣ್ಮಕ್ಳು ಇರ್ತಾರೆ. ಆಗ ಆ ಹೆಣ್ಮಕ್ಳಲ್ಲಿ ಯಾರು ಮದುವೆ ಆಗಿರೋದಿಲ್ಲ, ಎಲ್ಲ ವಿಷ ಬಂದಿರ್ತಾರೆ, ಬರ್ತಾನೆ, ಯಾರು ತಿತ್ಕೊ ತಿಂತಾ ಇರುತ್ತೆ. ಆಗ ಆ ಬ್ರಾಹ್ಮಣವರಲ್ಲಿ ಒಬ್ಬ ಹೆಣ್ಮಗಳು ಯೋಚನೆ ಮಾಡ್ತಾಳೆ, ನಾನು ಒಬ್ಬ ರಾಜನಿಗೆ ಮದುವೆ ಆದ್ರೆ ನನ್ನ ಹೆಣ್ಮಕ್ಳಿಗೆಲ್ಲ ಅಕ್ಕ ತಂಗಿಗೆಲ್ಲ ಒಳ್ಳೇದಾಗ್ತಲ್ಲ ಅನ್ನೋ ಉದ್ದೇಶದಿಂದ ಆ ಅಪ್ಪನ ಒಪ್ಪಿಸ್ತಾಳೆ. ಆದ್ರೂ ಅಪ್ಪ ಒಪ್ಪಲ್ಲ. ಆದ್ರೂ ಸಹ ನಾನು ಆ ರಾಜಕುಮಾರ್ ಮದುವೆ ಆಗ್ತೀನಿ, ಏನಾದ್ರೂ ಆಗಿ ಒಪ್ಪಿಗೆ ಕೊಡಿ, ನೀವು ಉದ್ಧಾರ ಆಗಿ, ನಾನು ಹೋಗಿ ಚಿಂತೆ ಇಲ್ಲ ಅಂತ ಅಪ್ಪಣೆ ತಗೋತಾಳೆ. ಅಪ್ಪಣೆ ಕೊಡ್ತಾರೆ, ಬಂದು ರಾಜನ್ ಕೇಳ್ಕೊತಾರೆ, ನಾನು ಮದುವೆ ಆಗ್ತೀನಿ ಅಂತ. ಆ ಹೆಣಕ್ಕೂ ಆ ಬ್ರಾಹ್ಮಣರ ಹೆಣ್ಮಕ್ಳಿಗೂ ಮದುವೆ ಮಾಡ್ತಾರೆ. ನೋಡಿ ಎಂತ ವಿಪರ್ಯಾಸ. ಮದುವೆ ಆಯ್ತು, ಸಂಸ್ಕಾರ ಮಾಡ್ಬೇಕಲ್ಲ, ಹೆಣನ ತಗೊಂಡು ಹೋಗ್ತಾ ಇರ್ತಾರೆ. ಇದೇ ತರ ಒಂದು ಅಮಾವಾಸ್ಯೆ, ಅವತ್ತಿನ ದಿನ ಸಾಯಂಕಾಲ ಐದು ಗಂಟೆ ಸಮಯ, ಹೆಣ ತಗೊಂಡು ಹೋಗಿ ನದಿಯ ದಂಡೆಯಲ್ಲಿ ಸಂಸ್ಕಾರ ಮಾಡಬೇಕು. ಅವತ್ತಿನ ಕಾಲದಲ್ಲಿ ಏನಿತ್ತು ಅಂದ್ರೆ, ಒಬ್ಬ ಗಂಡ ಸತ್ತೋದ್ರೆ ಹೆಂಡತಿನೂ ಸಹ ಸಾಯ್ಬೇಕು, ಅದು ಪದ್ಧತಿ ಇತ್ತು. ಈಗ ಅವಳು ಅದ್ರ ಜೊತೆ ಸಾಯ್ಬೇಕು. ಆದ್ರೆ ಏನಾಗುತ್ತೆ ವಿಷಯ, ಆ ಬಹಳ ಆನಂದವಾಗಿರ್ತದೆ, ಮಳೆ ಬಂದ್ಬಿಡುತ್ತೆ, ಜೋರ ಮಳೆ ಬಂದ್ಬಿಡುತ್ತೆ. ಬೆಂಕಿ ಹಚ್ತಾರೆ, ಬೆಂಕಿ ಹಚ್ಚುವ ಸಂದರ್ಭ ಮಳೆ ಬಂದ್ಬಿಡುತ್ತೆ, ಎಲ್ಲ ಹೊಂಟೋಯ್ತಾರೆ. ಈಗ ಅವಳು ಮಾತ್ರ ಹೆಣ ಬಿಟ್ಟು ಹೋಗುದಿಲ್ಲ.
ಪೂರ್ಣವತಿ ಯಾಕೋರ್ ಹಾಕ್ಬನ್ನಿ.
ಇಡೀ ರಾತ್ರಿ ಹೆಣವನ್ನೇ ಕಾಯ್ಕೊಂಡು ಮಳೆ ಹುಯ್ತಾ ಇದೆ, ಹೆಣವನ್ನೇ ಕಾಯ್ಕೊಂಡು ಕುಂತಿರ್ತಾಳೆ. ಪರಮಾತ್ಮ ಹೇಳ್ಕೊತಾಳೆ, ಪರಮಾತ್ಮ ಇದಕ್ಕೆ ಸಾಯಕ್ಕೂ ಬಿಡ್ಲಿಲ್ಲ ನನ್ನ, ಇದಕ್ಕೂ ಬಡ್ಕೂ ಬಿಡಲ್ಲ, ನಾನು ಏನಪ್ಪ ಮಾಡಿದೆ, ನನ್ನ ಅಪರಾಧ ಏನಪ್ಪ ಅಂತ ಇಡೀ ರಾತ್ರಿ ಪಾರ್ವತಿ ಪರಮೇಶ್ವರ ಬೇಡ್ಕೊಂಡಾಗ, ಆಗ ಪಾರ್ವತಿ ಪರಮೇಶ್ವರು ಆ ಪಾರ್ವತಿಗೆ ಭಯ ಬಹಳ ದುಃಖ ಬಂದ್ಬಿಡುತ್ತೆ. ಆ ಹೆಣ್ಮಗಳು ಏನು ನಿರಪರಾಧಿ, ಅವಳು ಅವಳಿಗೇನು ಗೊತ್ತಿಲ್ಲ ಪಾಪ. ಅಂತದ್ರಲ್ಲಿ ಅವಳು ತ್ಯಾಗ ಮಾಡೋಕ್ಕೋಸ್ಕರ ಬಂದು ಇಂಥ ಕಷ್ಟ ಅನುಭವಿಸ್ತಾ ಇದ್ದಾಳ. ಯಾಕಂದ್ರೆ ಏನಾದ್ರು ಮಾಡಿ ಅವಳು ಪತಿವ್ರತೆಯನ್ನ ಕಾಪಾಡಲೇಬೇಕು, ನೀವು ಅವಳು ಮುಂಗ ಮುತ್ತೈದೆತನ ಕಾಪಾಡಲೇಬೇಕು ಅಂತ ಕೇಳ್ಕೊಂಡಾಗ ಆಗ ಪರಮೇಶ್ವರ ಆಶೀರ್ವಾದ ಮಾಡ್ತಾರೆ. ಸತ್ತೋಗಿರ್ತಕ್ಕಂತಹ ರಾಜಕುಮಾರ ಬದುಕೋತಾನೆ, ಅವಳಿಗೆ ಮುತ್ತೈದೆ ಭಾಗ ಬಂದ್ಬಿಡ್ತು. ಆಗ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡ್ತಾರೆ, ಇಂತಹ ಒಂದು ದಿನ ನೀವು ಇಡೀ ರಾತ್ರಿ ಸತ್ತೋಗಿರ್ತಕ್ಕಂಥ ಒಬ್ಬ ಪುರುಷನನ್ನ ಮದುವೆ ಆಗಿ ಜಗತ್ತಿಗೆ ನೀನು ಸತ್ಯ ಪತಿವ್ರತೆ ಅಂತ ಹೇಳಿರ್ಬೇಕು, ಮುತ್ತೈದನ ಎಂತದ್ದು ಅನ್ನೋದನ್ನ ತೋರ್ಕೊಟ್ಟಿದ್ಯಾ. ಇಂತಹ ಒಂದು ದಿನ ಯಾರು ಹೆಣ್ಣು ಮಕ್ಕಳು ಮುತ್ತೈದೆಯರು ಪೂಜೆ ಮಾಡ್ತಾರೋ, ತಮ್ಮ ಗಂಡಂದಿರು ಪೂಜೆ ಮಾಡ್ತಾರೋ ಅವ್ರಿಗೆ ಮುತ್ತೈದನ ಸ್ಥಿರವಾಗ್ಲಿ ಅಂತ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡಿದ್ದಾರೆ. ಅಂತ ಒಂದು ಭವ್ಯವಾಗಿರ್ತಕ್ಕಂಥ ದಿನ ಇವತ್ತಿನ ದಿನ. ಜ್ಯೋತಿಸ್ತಂಭನ ಅಂದ್ರೆ ಹೋಗಿರ್ತಕ್ಕಂಥ ಜ್ಯೋತಿ ಮತ್ತೆ ಬಂದು ಸೇರ್ಕೋತಲ್ಲ, ಅದಕ್ಕೆ ಜ್ಯೋತಿ ಸ್ತಂಭನ ದಿನ ಅಂತ ಇವತ್ತು ಈ ಅಮಾವಾಸ್ಯೆನ ಕಾಪಾಡಿದ್ದಾರೆ.
ಹಾಂ, ಬೇರೆ ಯಾರಾದರೂ ಮಾತಾಡ್ತಾರಾ?
ಅರ್ಥ ಆಯ್ತಾ? ಹಾ, ಅದಕ್ಕೋಸ್ಕರ ಎಲ್ಲ ನೋಡಿದ್ರೆ ಬಹಳ ಸಂತೋಷ ಆಯ್ತು. ಜನಗಳೆಲ್ಲ ಅಷ್ಟು ಕುಂಕುಮ ಕೊಡ್ತಾ ಇದ್ದೀರಿ, ಆ, ಆದ್ರೆ ಎಲ್ಲ ಕೊಟ್ಟಿದ್ದೀರಿ, ಅದ್ರಿಂದ ಉಳಿಸ್ಕೊಳ್ಳಿ. ಯಾವ ತರ ಉಳಿಸ್ಕೋಬೇಕು?
ಬಟ್ಟಿಗೆ ಮಾರು ಹೋಗ್ಬೇಡಿ. ಒಬ್ಬ ಹೆಣ್ಣು ಮಗಳು ಮನೆ ಈಚೆ ಗೊತ್ತು ಅಂದ್ರೆ ಅವಳ ಹಣೆಯಲ್ಲಿ ಕುಂಕುಮ ಇರಬೇಕು, ಅರ್ಶಿನ ಇರಬೇಕು. ಕುಂಕುಮ ಅರ್ಶಿನ ಇತ್ತು ಅಂದ್ರೆ ಅವ್ರ ಗಂಡನ ಆಯುಸ್ ಹೆಚ್ಚುತ್ತೆ. ಬಟ್ಟೆ ಹಾಕಿದ್ರೆ ಗಂಡನ ಆಯುಸ್ಸು ಕಮ್ಮಿ ಆಗ್ತಾ ಇರ್ತದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಆರೋಗ್ಯ ಹೆಚ್ಚುತ್ತೆ. ಅದು ಆ ಜಾಗ ಜಗನ್ಮಾತೆ ಲಕ್ಷ್ಮೀದೇವಿ ಆಶೀರ್ವಾದ. ಅರ್ಥ ಆಯ್ತಾ? ಕುಂಕುಮ ಅಂತ ಹಾಕೋದು ಮೂರನೇ ಶಿವನ ಕಣ್ಣು. ಯಾವ ಹೆಣ್ಣು ಮಗಳ ಹಣೆಯಲ್ಲಿ ಕುಂಕುಮ ಇರುತ್ತೋ ಅವಳಿಗೆ ಸೌಭಾಗ್ಯ ಆಗ್ಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅಂದಮೇಲೆ ನಾವೀಗ ಏನ್ ಮಾಡಿದ್ವಿ? ಬಟ್ಟೆ ಇಕ್ಕೋತೀವಿ. ಬಟ್ಟೆ ಎಲ್ಲರೂ ಇಕ್ಕೋಬಹುದು, ಎಲ್ಲರೂ. ಅವಯ್ಯ ಹೋದಾಗ ಬಟ್ಟೆ ಗ್ಯಾರಂಟಿ, ಹೆಣ್ಮಕ್ಳಿಗೆ ಮೂರು ದಿವಸ ನಾಲ್ಕು ದಿವಸ ಬಟ್ಟೆ ಗ್ಯಾರಂಟಿ. ಆದ್ರೆ ಯಜಮಾನ ಇಟ್ಟಿದ್ದಾಗ ಅದರಲ್ಲೂ ಇನ್ನೊಂದು ವಿಶೇಷ ಏನಂತಂದ್ರೆ, ಇಂಥ ದೇವಸ್ಥಾನಗಳು ಬಂದಾಗ, ಇಂಥ ಪೂಜೆಗೆ ಬಂದಾಗ ದಯವಿಟ್ಟು ಕೈ ಮುಗಿತೀನಿ, ಮನೆಗೆ ಹೊರಟಾಗ ದೀಪ ಹಚ್ಚಿ ಅರ್ಶಿನ ಕುಂಕುಮ ಇಟ್ಕೊಂಡು ಮನೆ ಈಚೆಗೆ ಬನ್ರಿ. ಆಗ ನಿಮ್ ಜೊತೆ ನಿಮ್ಮ ಮನೆ ದೇವ್ರ ಜೊತೆಲೇ ಬರುತ್ತೆ. ನೀವು ಚೂಡಿದಾರ್ ಹಾಕೊಂಡು ನೈಂಟಿ ಹಾಕೊಂಡು ಬಂದ್ರೆ, ಅಲ್ಲ ನೈಂಟಿನ ಹಾಕೊಂಡು ಬಂದ್ರೆ ದೇವ್ರು ನಿಮ್ಮನೆ ದೇವ್ರಲ್ಲಿ ಬರುದಿಲ್ಲ. ಇಲ್ಲೊಂದು ವಿಶೇಷ ಏನು ಅಂದ್ರೆ, ಹಸ ಸಿಗ್ಲಿ, ಕೆಲವರೆಲ್ಲ ಹೇಳ್ತಾರೆ ಹಸ ಸಿಗ್ಲಿಲ್ಲ ಹಸ ಸಿಗ್ಲಿಲ್ಲ ಅಂತ. ಖಂಡಿತ ಸಿಗುತ್ತೆ. ಹೆಂಗೆ ಅಂದ್ರೆ ನಿಮ್ಮ ಮನೆ ದೇವ್ರು ಬರ್ಬೇಕು. ಯಾವುದೇ ಒಂದು ಹಸೆ ಅಂದ್ರೆ ಏನ್ ಗೊತ್ತಾ? ನಮ್ಮ ಮನೆ ದೇವ್ರ ಸಾಕಾರ ಅಂತ. ಮನೆ ದೇವ್ರ ಸಾಕಾರ ಅಂತ ಸ್ವಾಮಿ ಏನೂ ಮಾಡೋದಿಲ್ಲ. ಫಸ್ಟ್ ಸ್ವಾಮಿ ಮನೆ ದೇವ್ರು ನಮ್ಗೆ ಒಕ್ಕರ್ಸ್ಕೋಬೇಕಾದ್ರೆ ಫಸ್ಟ್ ನಮ್ಮ ಮನೆ ದೇವ್ರಿಗೆ ಒಪ್ಪಿಸ್ಕೊಳ್ಳೋದು. ಅರ್ಥ ಮಾಡ್ಕೊಳ್ರಿ. ಸ್ವಾಮಿ ನೇರವಾಗಿ ನಮ್ಗೆ ಯಾರಿಗೂ ಒಪ್ಪಿಸ್ಕೊಳ್ಳಲ್ಲ. ಫಸ್ಟ್ ನಮ್ಮ ಮನೆ ದೇವ್ರು ಬಂದ್ ಮಾಡ್ತಾರೆ. ಮನೆ ದೇವ್ರು ಬಂದ್ ಮಾಡ್ತು ಅಂದ್ರೆ ಮನೆ ದೇವ್ರು ಯಾರು ಅಂದ್ರೆ ಜೋಬ್ ಇದ್ದಂಗೆ. ಜೋಬಲ್ ದುಡ್ಡು ಇಲ್ಲ ಅಂದ್ರೆ ಏನ್ ನೋಡಿ ಅಂತ ಹಂಗೆ ಜೋಬಲ್ ದುಡ್ಡು ಇರ್ಬೇಕು ತಾನೆ. ಹಂಗೆ ಮನೆ ದೇವ್ರು ಇರ್ಬೇಕು ನಮ್ಗೆ ಆಶೀರ್ವಾದ. ಅವ್ರ ಮನೆ ದೇವ್ರ ಆಶೀರ್ವಾದ ಇದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಫಸ್ಟು ಸ್ವಾಮಿ ಹೇಳೋದು ಏನಂದ್ರೆ, ಮನೆಯಲ್ಲಿ ನೀವು ಫಸ್ಟ್ ನಿಯಮವಾಗಿ ಒಂದು ಪೂಜೆ ಮಾಡಿ ದೀಪ ಹಚ್ಚಿ ಪರಮಾತ್ಮ ತಾಯಿ ಮಲೆ ಮಹದೇಶ್ವರ ಅಂತ ಮನೆ ದೇವ್ರು ನೆನ್ಕೊಂಡು ನಾನಿಂತ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಆಸೆಗಳನ್ನ ನಮ್ಮ ಕಷ್ಟ ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಬೇಕು ನೀವು. ಆಗ ಜೊತೆಲೇ ಬಂದು ಅವರು ನಿಮ್ಮ ಮನೆ ದೇವ್ರು ಸ್ವಾಮಿ ಕೇಳ್ಕೊತಾರೆ, ಏನಪ್ಪಾ ನನ್ನ ಮಕ್ಕಳು ನೀನ್ ಕಷ್ಟ ನೋಡ್ದಲ್ಲ ಕಾಪಾಡಪ್ಪ ಅಂತ ಕೇಳ್ಕೊತಾರೆ. ನೀವೆಲ್ಲ ನೋಡಿರ್ಬೋದು, ನಿಮ್ಮ ಮನೆ ದೇವ್ರು ಇಲ್ಲಿ ನಿಂತಾರಲ್ಲ, ಇಲ್ಲ ಏನ್ ಮಾಡ್ತಾರ ಅಂತಾರೆ. ಅದು ನಿಮಗೆ ಗೊತ್ತಾಗಲ್ಲ, ಅದು ಸತ್ಯ ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವತ್ತೇ ಬರ್ರಿ ಹೆಣ್ಮಕ್ಳಲ್ಲಿ ವಿಶೇಷವಾಗಿ ಬರ್ಬೇಕಾದ್ರೆ ಅಚ್ಚುಕಟ್ಟಾಗಿ ಮನೆಯಲ್ಲಿ ಹೊರಡ್ಬೇಕಾದ್ರೆ ದೀಪ ಹಚ್ಚಿ ಈ ಹಟ್ಟಿಲಿರ್ತಕ್ಕಂಥ ರೇಷ್ಮೆ ಸೀರೆಗಳು ಉಟ್ಕೊಂಡು, ರೇಷ್ಮೆ ಸೀರೆಗೆ ಮೈಲಿಗೆ ಇಲ್ಲ, ದೇವ್ರುಗಳಿಗೆ ಮೈಲಿಗೆ ಇಲ್ಲ. ದಯವಿಟ್ಟು ದೇವಸ್ಥಾನಗಳಿಗೆ ಬನ್ನಿ. ಈ ನೈಂಟಿ ಹಾಕೊಂಡು ತಮಿಳ್ನಾಡಲ್ಲಿ ನೈಂಟಿ ಹಾಕೊಂಡವ್ರು ಒಳಗೆ ಸೇರಿಸೋರು ದೇವಸ್ಥಾನಗಳಿಗೆ, ಗೊತ್ತಾ? ಗೊತ್ತಿದ್ಯಾ? ಅರ್ಥ ಆಯ್ತಾ? ಅದಕ್ಕೆ ದೇವಸ್ಥಾನಗಳು ಬರ್ಬೇಕು, ನೀವು ಹೆಂಗಿರ್ಬೇಕು ನೋಡ್ದವ್ರು ತಾಯಿ ನಮಸ್ಕಾರ ಕಣೋ ಅನ್ಬೇಕು. ಬೇರೆ ಹಾಕೊಂಡು ಹೋಯ್ತಾ ಇದ್ರೆ ಪಾಪ ಏನ್ ಮಾಡ್ತಾರೆ ಗೊತ್ತಲ್ಲ. ಅದಕ್ಕೆ ಅಷ್ಟೇ ಇರ್ಬೇಕು. ಏನೇಲೆ ಹಣೆ ಕುಂಕುಮ ಇರ್ಬೇಕು, ಮುಡಿಲಿ ಹೂವು ಇದ್ರೆ ಯಜಮಾನರಿಗೆ ಆಯುಸು ಹೆಚ್ಚುತ್ತದೆ. ಇಲ್ಲ ಅಂದ್ರೆ ಸ್ವಲ್ಪ ದಿವಸದಲ್ಲೇ ಎರಡು ಸಾವಿರ ಮೂರು ಸಾವಿರ ಮುಂದುವರ್ಸ ಮೂರು ಸಾವಿರ ಮಾಡ್ತಾರೆ. ಯಾರಿಗೆ ಯಾರಿಗೆ? ಹಾ ಆಮೇಲೆ ಇನ್ನೊಂದು ವಿಶೇಷ ಇದು ನೋಡಿ, ವಹಿಸ್ಕೊಡ್ತಾ ಇದ್ವಲ್ಲ, ಅವಿಶ್ಯ ಅವಿಶ್ಯನ್ ಗಂಟು. ಅವಿಶ್ಯನ್ ಗಂಟು ಅಂದ್ರೆ ಇಲ್ಲಿ ನಾವು ಗಂಟು ಇರುತ್ತೆ ದ್ರಾಕ್ಷಿ, ಖರ್ಜೂರ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ ಇದು ದೇವತೆಗಳು ಸೇರ್ತಕ್ಕಂಥ ಆಹಾರ. ನಮ್ಗೆ ಯಾವ ರೀತಿ ಕೇಸರಿ ಬಾತು, ತರಕಾರಿ ಬಾತು ಇಷ್ಟನೋ ಅದೇ ತರ ದೇವರುಗಳಿಗೂ ಸಹ ಡ್ರೈ ಫ್ರೂಟ್ಸ್ ಅಂತ ಏನ್ ಹೇಳ್ತೀವಿ, ಅದು ದೇವತೆಗಳಿಗೆ ಸೇರ್ತಕ್ಕಂಥ ಆಹಾರ. ಅದನ್ನ ನೇರವಾಗಿ ತಗೊಳ್ಳಲ್ಲ ಅವರು. ಅಗ್ನಿಮುಖೇನ ಶಾಸ್ತ್ರಬದ್ಧವಾಗಿರ್ತಕ್ಕಂಥ ಒಂದು ಜಗದಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪನೆ ಮಾಡಿ ಶಾಸ್ತ್ರೋಕ್ತವಾಗಿ ವಾಮನೇಮ ಎಲ್ಲಿ ಇದೆಯಲ್ಲ, ಎಲ್ಲ ಕಡೆ ನಡೀತಾ ಇರೋದು ನೋಡಿದ್ದೀರಿ, ಟಿವಿಯಲ್ಲಿ ನೋಡಿದ್ದೀರಿ. ಹಾ ಹೌದು. ಅದಾಗ ಅದು ಕೊಡುವ ಉದ್ದೇಶ ಏನಂದ್ರೆ ಅವರು ಆ ಬೆವರನ್ನ ಆಹುತಿಯನ್ನು ತಗೊಳ್ತಾರೆ, ಅವ್ರಿಗೆ ಚೈತನ್ಯ ಬರುತ್ತೆ, ಶಕ್ತಿ ಬರುತ್ತೆ, ನಮ್ಮ ಮೇಲೆ ದೃಷ್ಟಿ ಬರುತ್ತೆ. ಅದಕ್ಕೋಸ್ಕರವಾಗಿ ತಲತಲಾಂತರದಿಂದಲೂ ಸಹ ವಾಮನೇವಾದಿಗಳನ್ನ ಮಾಡಿ ದೇವತೆಗಳನ್ನು ತೃಪ್ತಿಪಡಿಸ್ತಕ್ಕಂತಹ ಈ ಒಂದು ಈ ಒಂದು ಕಾಂಕರ್ಯದಲ್ಲಿ ಯಾರು ಇವತ್ತು ಭವಿಷ್ಯನ ಆಗ್ತಿರೋ ಅವರೇ ಅವರ ಮನೆ ದೇವತೆಗಳಿಗೆ ಶಕ್ತಿ ಬರುತ್ತೆ, ಜೊತೆಗೆ ನಿಮ್ಮನ್ನು ಕಾಪಾಡೋಕೆ ಅವ್ರಿಗೆ ಒಂದು ಅವಕಾಶ ಸಿಗುತ್ತೆ. ಆ ಈ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷ ಹೋಬಳಿ ಈ ಬಾಣಂತಹಳ್ಳಿ ಗ್ರಾಮದಲ್ಲಿ ಜೋಡಿ ಬಸವೇಶ್ವರ ಸ್ವಾಮಿ ನೆಲೆಗೊಂಡಿದ್ದಾರೆ. ಒಂದು ಶನೇಶ್ವರ ಸ್ವಾಮಿ ಬಸವಣ್ಣ, ಇನ್ನೊಂದು ಕಾಲಭೈರವೇಶ್ವರ ಸ್ವಾಮಿ ಬಸವಣ್ಣ. ನೋಡಿ, ಒಂದು ವಿಶೇಷ ಏನಿದೆ ಗೊತ್ತಾ ಇಲ್ಲಿ ನಿಮಗೆ? ಯಾರಿಗೂ ಗೊತ್ತಿಲ್ಲ. ಶನಿ ಪರಮಾತ್ಮ ದಿನ ಪೂಜೆ ಮಾಡ್ತಕ್ಕಂಥದ್ದು ಕಾಲಭೈರೇಶ್ವರ. ಅಂತ ಕಾಲಭೈರವೇಶ್ವರನ ಇಲ್ಲಿ ಸ್ಥಾಪನೆ ಮಾಡ್ಕೊಂಡವ್ರೆ. ಯಾಕೆಂದ್ರೆ ತನ್ನ ಭಕ್ತರಿಗೆ ಕಾಪಾಡೋಕ್ಕೋಸ್ಕರವಾಗಿ ಯಾರು ಕಾಲಭೈರೇಶ್ವರನ ಬೇಡ್ಕೋತಾರೋ ಅವ್ರಿಗೆ ಪೂರ್ಣವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯನ ಶನಿ ಪರಮಾತ್ಮ ಕೊಡ್ತಾರೆ. ಶನಿದೇವರು ಪೂಜೆ ಮಾಡ್ತಕ್ಕಂಥ ದೇವರು ಯಾವುದು? ಕಾಲಭೈರವೇಶ್ವರ ಅಂತ ಭೈರವೇಶ್ವರನ ಇಲ್ಲಿ ಸ್ಥಾಪನೆ ಮಾಡ್ಕೊಂಡು ನಾವು ನೀವೆಲ್ಲ ಪೂಜೆ ಮಾಡ್ತಿದ್ವಿ ಅಂದ್ರೆ ನಮಗಿಂತ ಭಾಗ್ಯಶಾಲಿ ಇನ್ಯಾರಿದ್ದಾರೆ? ಅರ್ಥ ಮಾಡ್ಕೊಂಡ್ರೆ ಯಾರಿಗಾದ್ರೂ ಇಲ್ಲಿ ಬಂದು ನಮ್ ಕಷ್ಟ ಪರಿಹಾರ ಆಗಿಲ್ಲ ಅಂತ ಯಾರಾದ್ರೂ ದಯವಿಟ್ಟು ಕೈ ಎತ್ತಿ ನೋಡೋಣ. ನಂಬಬೇಕಷ್ಟೇ. ನಂಬಿರೋರಿಗೆ ದೇಶಾಂತರ ಹತ್ತಬೇಡಿ, ನಂಬ್ರಿ. ನಂಬಿಕೆಯಿಂದ ಇದುವರೆಗೂ ಯಾರಿಗೂ ಮೋಸ ಆಗಿಲ್ಲ. ಇಲ್ಲಿ ಈ ಸ್ಥಾನದಲ್ಲಿ ಯಾರಿಗೂ ಮೋಸ ಆಗಿಲ್ಲ. ನಮ್ಗೆ ಮೋಸ ಆಗಿದೆ ಅಂತ ಹೇಳ್ರಿ ಯಾರಿಗಾದ್ರೆ, ಅದು ಪರಿಹಾರ ನಾವು ಕೊಡೋಣ. ಅರ್ಥ ಆಯ್ತಾ? ನಂಬಬೇಕಷ್ಟೇ. ಇಲ್ಲಿ ಏ ಬಾಲ್ವಾ ನಾನು ಕಾಪಾಡ್ತೀನಿ ಹೋಗೋ, ಅಂತೀನಿ ಹೋಗೋ ಅಂತ ಇಲ್ಲಿವರೆಗೂ ಯಾರು ಹೇಳಿಲ್ಲ. ನೀವು ಮಾಡಿರ್ತಕ್ಕಂಥ ತಪ್ಪನ್ನು ತಿದ್ದುಕೊಂಡು ಶಾಂತಿ ಮಾಡ್ಕೊಳ್ಳಿ, ಹಿಂಗೆಲ್ಲ ಹಿಂಗ್ ಮಾಡ್ಕೊಳ್ಳಿ, ಹಿಂಗ್ ವೈದ್ಯ ತಗೊಳ್ಳಿ, ಹಿಂಗ ಅಂತ ಹೇಳಿದ್ರೆ ಹೊರತು ಇದುವರೆಗೂ ನಮ್ಗೆ ಇಷ್ಟು ಹರಕೆ ಕೊಡಿ ಅಂತೋ, ಆ ಏನೋ ಮಾಡಿ ಅಂತೋ ಯಾರು ಕೇಳಿದಾರ ಹೇಳಿ, ನೀವೇ ಯೋಚನೆ ಮಾಡ್ಕೊಳ್ಳಿ. ಇಲ್ಲ, ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ ನೀವು ಮಾಡಿದ ತಪ್ಪು ಮೊದ್ಲು ಹೇಳ್ತಾರೆ, ನೀವು ಮಾಡಿರ್ತಕ್ಕಂಥ ತಪ್ಪು ಮೊದ್ಲು ಹೇಳ್ತಾರೆ, ಎಲ್ಲೂ ಹೇಳುವುದಿಲ್ಲ. ಬಾಲ್ಕಿ ನನಗಿನ ಹೋಗು ಬಾಲ್ಕಿ ಅಂತ ಜಾಗ ಜಾಸ್ತಿ ಇದೆ, ಆದ್ರೆ ಇಲ್ಲಿ ಹಂಗಲ್ಲ. ಇನ್ನೊಂದು ನೀವು ವಿಶೇಷವಾಗಿ ಇನ್ನೊಂದು ಸತ್ಯ ಹೇಳ್ತೀನಿ, ಎಲ್ಲಾ ಕಡೆನೂ ಶನಿದೇವರಿಲ್ಲ, ಶನಿದೇವ್ರ ದೇವಸ್ಥಾನ ಎಲ್ಲ ಇದೆ, ಆದ್ರೆ ಒಂದೊಂದು ಜಾಗದಲ್ಲಿ ಒಂದೊಂದು ಗ್ರಹ ಇದ್ದಾರೆ. ಎಲ್ಲ ಸ್ವಾಮಿನೇ, ಯಾವ ಒಂಬತ್ತು ಗ್ರಹಗಳ ಸ್ವಾಮಿ ಸ್ಥಾನ ಎಲ್ಲ ಕಡೆ ಇದೆ, ಆದ್ರೆ ಅವರು ಶನಿದೇವರ ಹೆಸರು ಹೇಳಬೇಕು. ಎಲ್ಲಾ ಜಾಗದಲ್ಲೂ ಶನಿ ಪರಮಾತ್ಮ ಇಲ್ಲ. ಒಂದೊಂದು ಜಾಗದಲ್ಲಿ ಸೂರ್ಯದೇವರಿದ್ದಾರೆ, ಚಂದ್ರದೇವರಿದ್ದಾರೆ, ಮಂಗಳದೇವರಿದ್ದಾರೆ. ಅವರೆಲ್ಲ ಏನಂತ ಹೇಳ್ಬೇಕು? ಸ್ವಾಮಿ ಅಂತ ಹೇಳ್ಬೇಕು. ಒಂದೊಂದು ಜಾಗದಲ್ಲಿ ಒಂದೊಂದು ಕಷ್ಟ ಪರಿಹಾರ ಆಗುತ್ತೆ. ಒಂದು ಜಾಗದಲ್ಲಿ ದೆವ್ವ ಪೀಡೆ, ಒಂದಾಗಲಿ ರೋಗ, ಒಂದಾಗಲಿ ವ್ಯಾಜ್ಯ, ಇದೆಲ್ಲ ಆಯಾ ಗ್ರಹಕ್ಕೆ ಸಂಬಂಧಪಟ್ಟಂತ ರೀತಿ ಇರ್ತಕ್ಕಂಥ ಗ್ರಹಗಳು ನಮ್ಮನ್ನು ನಮ್ಗೆ ಅಂತ ಕಾಪಾಡ್ತಾರೆ. ಇಲ್ಲಿ ಸಾಕ್ಷಾತ್ತಾಗಿ ಶನಿ ಪರಮಾತ್ಮ, ಸೂರ್ಯಪುತ್ರ ಶನಿದೇವರು, ಶನಿದೇವರು ರೂಪದಲ್ಲಿ ವಾಸವಾಗಿದ್ದಾರೆ. ಇದು ನನ್ನ ಒಂದು ಅನುಭವದ ಮಾತು, ನನ್ನ ಗುರು ಹೇಳಿಕೊಟ್ಟಿರ್ತಕ್ಕಂಥ ಮಾತು. ಇದಕ್ಕೆಲ್ಲ ಕಾರಣಕರ್ತರು ನೋಡಿ ಇದ್ದಾರೆ ನಮ್ಮ ಹೊನ್ನಪ್ಪ ಗುರುಗಳು. ಅವರ ಆಶೀರ್ವಾದ, ಅವರು ಇಲ್ಲಿ ಸ್ಥಾಪನೆ ಮಾಡಿ ಆಶೀರ್ವಾದ ಮಾಡಿ, ಅವರ ಆಶೀರ್ವಾದದಿಂದಲೇ ಇವತ್ತು ನಾವು ಇಷ್ಟು ವೈಭವದಿಂದ ಭಗವಂತ ನಮ್ಮನ್ನೆಲ್ಲರೂ ನಿಮ್ಮನ್ನೆಲ್ಲರೂ ಕಾಪಾಡ್ತಾ ಇದ್ದಾರೆ.
ನೋಡಿ, ಶನಿ ಶಿವಪುರದಲ್ಲಿ ನೀವು ತೈಲಾಭಿಷೇಕ ಮಾಡಿಸ್ಬೇಕು ಅಂದ್ರೆ ಐನೂರು ರೂಪಾಯಿ ಕೊಡ್ಬೇಕು. ನೀವು ನೇರವಾಗಿ ಎಣ್ಣೆ ಹಾಕ್ಬೇಕು ಅಂದ್ರೆ ಐನೂರು ರೂಪಾಯಿ ಕೊಡ್ಬೇಕು. ಇಲ್ಲ ರಾಮ ಸೇರಿಸಲು ನಾವು ಮೂರು ಸಾರಿ ಹೋಗಿದ್ದೀವಿ. ಅರ್ಥ ಆಯ್ತಾ? ಏನಿಲ್ಲ, ಕಾಸು ಕೊಡ್ಬೇಕಾರೆ ದುಡ್ಡಿಲ್ಲ, ಏನಿಲ್ಲ, ಫ್ರೀ ಆಗಿ ಹಾಕ್ತಕ್ಕಂಥದ್ದು. ಶನಿ ಪರಮಾತ್ಮರಿಗೆ ಎಳ್ಳು ಜೀರಿಗೆ ಮತ್ತು ಎಳ್ಳೆಣ್ಣೆ ಅಭಿಷೇಕ ತುಂಬಾ ಇಷ್ಟ ಸ್ವಾಮಿಗೆ. ಯಾರು ಎಳ್ಳು ತೈಲವನ್ನ ಎಳ್ಳೆಣ್ಣೆಯನ್ನ ಅಭಿಷೇಕ ಮಾಡ್ತಾರೋ ಅವರಿಗೆ ರೋಗ ರುಜಿನ ಕಾಪಾಡ್ತಾರೆ, ಜೊತೆಗೆ ಅವ್ರಿಗೆ ಬರ್ತಕ್ಕಂಥ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ, ಅವರ ಆಸೆ ನೆರವೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ವಾಮಿಯ ಒಂದು ಆಜ್ಞೆ ಮೇರೆಗೆ ನಾವು ಇದು ಸ್ಥಾಪನೆ ಮಾಡಿದ್ದೀವಿ. ನೀವು ಎಣ್ಣೆ ಹಾಕ್ಬೇಕಾದ್ರೆ ಸುಮ್ ಸುಮ್ಮನೆ ಹಾಕ್ಬೇಡಿ, ಅರ್ಥ ಮಾಡ್ಕೊಳ್ಳಿ. ಭಗವಂತ, ನಾನು ಈ ತರ ಕಷ್ಟಪಡ್ತಾ ಇದ್ದೀನಿ, ನಾನು ಪರಿಹಾರ ಆದ್ರೆ ಈ ತರ ಎಣ್ಣೆ ಹಾಕ್ತೀನಿ ಕಣಪ್ಪ, ತೈಲಾಭಿಷೇಕ ಮಾಡ್ತೀನಿ ಕಣಪ್ಪ ಅಂತ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಹಾಕ್ರಿ, ಇಲ್ಲ ಬೇಡ. ಅರ್ಥ ಆಯ್ತಾ? ಅಲ್ಲಿ ಸುಮ್ಮನೆ ಮಾಡ್ಕೊಂತದ್ದಲ್ಲ, ಅರ್ಥ ಆಯ್ತಾ? ಆ ಥರ ಮಾಡಿ ನೋಡಿ, ಆಮೇಲೆ ನಿಮ್ಗೆ ಇನ್ನೊಬ್ರು ನೀವೇ ಹೇಳ್ತೀರಿ. ಅರ್ಥ ಆಯ್ತಾ? ಅಷ್ಟು ಇದು ತೈಲಾಭಿಷೇಕ ಯಾರು ಬೇಕಾದ್ರೂ ಮಾಡ್ಬೋದು, ಇದು ಅವ್ರಿಗೆ ಜಾತಿ ಭೇದ ಇಲ್ಲ. ಅರ್ಥ ಆಯ್ತಾ? ಸ್ವಾಮಿ ಬೇಕಾಗಿರ್ತಕ್ಕಂಥದ್ದು ತೈಲಾಭಿಷೇಕ. ನಕ್ಷತ್ರಾದಿಮರ ಶೋಚ ನಕ್ಷತ್ರಾನವರ ಶೋಚ ಸಂಭಾವಿತ ದುಷ್ಟ ಅರಿಷ್ಟ ಪರಿಹಾರಾರ್ಥಂ ಆದಿತ್ಯಾಯ ನವಗ್ರಹ ಪ್ರೀತ್ಯರ್ಥಂ ಶ್ರೀ ಶ್ರೀ ಮಹಾಗಣಪತಿ ಪ್ರೀತ್ಯರ್ಥಂ ಶ್ರೀ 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 ಗಂಡರು ವೆಂಕಟಪ್ಪ ಸ್ವಾಮಿ ಪ್ರೀತ್ಯರ್ಥಂ ಶ್ರೀ ಶ್ರೀ ಶನೇಶ್ವರ ತಾಯಿ ಪ್ರೀತ್ಯರ್ಥಂ ಶ್ರೀ ಶ್ರೀ ರೌದ್ರನಾಗೇಶ್ವರ ಶನೇಶ್ವರ ಸ್ವಾಮಿ ಪ್ರೀತ್ಯರ್ಥಂ ಶನೇಶ್ವರ ಸ್ವಾಮಿ ಪೂರ್ಣಾವಧಿ ದದಾಮಿ ಅಗ್ನಿಂ ದೂತಂ ವೃಣೀಮಹೇ ಓತಾರಂ ವಿಶ್ವವೇದ ಸಂವತ್ಸರ್ಗ ಸುತಂ. ಓಂ ಯಜ್ಞೇಶ್ವರಾಯ ಸ್ವಾಹ, ಓಂ ಯಜ್ಞೇಶ್ವರ ನಮಃ, ಓಂ ಯಜ್ಞೇಶ್ವರಾಯ ಸ್ವಾಹ, ಯಜ್ಞೇಶ್ವರಾಯ ಇದಂ ನಮಃ. ದದಾಮಿ ಅಗ್ನಿಂ ದೂತಂ ವೃಣೀಮಹೇ ಓತಾರ ವಿಶ್ವವೇದ ಸಂವತ್ಸರ್ಗ ಸುತಂ. ಓಂ ಯಜ್ಞೇಶ್ವರಾಯ ಸ್ವಾಹ, ಓಂ ಯಜ್ಞೇಶ್ವರಾಯ ಇದಂ ನಮಃ, ಓಂ ಯಜ್ಞೇಶ್ವರಾಯ ಸ್ವಾಹ, ಓಂ ಯಜ್ಞೇಶ್ವರಾಯ ಇದಂ ನಮಃ. ಸಿದ್ದಪ್ಪಜಿ. ಓಂ ಅಗ್ನಿಂ ದೂತಂ ವೃಣೀಮಹೇ ಓತಾರಂ ವಿಶ್ವವೇದ ಸಂವತ್ಸರ್ಗ ಸುತಂ. ಓಂ ಯಜ್ಞೇಶ್ವರಾಯ ಸ್ವಾಹ, ಓಂ ಯಜ್ಞೇಶ್ವರಾಯ ಓಂ ಈಶಾನ ಸರ್ವವಿದ್ಯಾನಿ ಸರ್ವಭೂತಾನಾಂ ಸರ್ವಾಣಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಬಿಡಿ. ಹತ್ತಿ ಮರ ಒಂದು ತಾರೆ ಮರ. ನೋಡಿ, ತಾರೆ ಮರ ತಾಯಿಗೆ ಸಂಬಂಧಪಟ್ಟದ್ದು. ತಾಯಿ ಅಂದ್ರೆ ಯಾರು? ಸೂರ್ಯದೇವರ ಪತ್ನಿ ತಾಯಿ ಯಾರು? ಸೂರ್ಯದೇವರ ತಾಯಿ, ಸೂರ್ಯದೇವರ ಪತ್ನಿ ಛಾಯಾದೇವಿ. ಶನಿದೇವರ ಪತ್ನಿ ತಾಯಿ ಛಾಯಾದೇವಿ. ಅರ್ಥ ಆಯ್ತಾ? ಛಾಯಾದೇವಿ ವೃಕ್ಷನೇ ತಾರೆ ಮರ. ಇನ್ನು ಮಂಗಳದೇವರು ಅಂದ್ರೆ ಇಲ್ಲಿ ಸಾಮಾನ್ಯವಾಗಿ ನಿಮಗೆ ಒಂದು ಗೊತ್ತಿರ್ಬೋದು, ಯಾರು ಅನಾರೋಗ್ಯವಾಗಿರ್ತಾರೋ ಅವರಿಗೆ ರೋಗ ಬೇಗ ನಿವಾರಣೆ ಆಗುತ್ತೆ. ಕಾರಣ ಹತ್ತಿ ಮರ ಪೂಜೆ ಅಂತ ವಿಶೇಷವಾಗಿರ್ತಕ್ಕಂಥದ್ದು ಹತ್ತಿ ಮರ, ಅಂಗಾರಕ್ಕೆ ಸೇರ್ತಕ್ಕಂಥದ್ದು. ಇನ್ನು ಬನ್ನಿ ಮರ ಶನಿ ಪರಮಾತ್ಮರಿಗೆ ಅಂದ್ರೆ ಕಾಟ ಕರ್ಮಗಳನ್ನ, ವ್ಯಾಜ್ಯಗಳನ್ನ ಯಾರಾದ್ರೂ ಮಂತ್ರ ಮಂತ್ರ ತಂತ್ರ ಮಾಡಿದ್ರೆ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಈ ಬನ್ನಿ ಮರಕ್ಕೆ. ಅದಕ್ಕೆ ಬನ್ನಿ ಮರ ಪೂಜೆ ಮಾಡಬೇಕಾದ್ರೆ ಸಮೀ ಸಮೇತೆ ಪಾಪಂ ಸಮೀ ಸತ್ತು ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ಅಂತ ಒಂದು ಸ್ತೋತ್ರ ಇದೆ. ಅದನ್ನ ಪಠ್ಯ ಮಾಡ್ಕೊಂಡು ಯಾರು ಪ್ರದಕ್ಷಿಣೆ ಮಾಡ್ತಾರೋ ಅವ್ರಿಗೆ ಬಂತಕ್ಕಂತಹ ಬರ್ಬೋದಾದ ಕಷ್ಟ ನಿವಾರಣೆ ಮಾಡ್ತಾರೆ. ಇನ್ನು ಅಶ್ವತ್ಥ ವೃಕ್ಷ, ಅಶ್ವತ್ಥ ವೃಕ್ಷ ಮಂಗಳದಾಯಕ ಗುರು. ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಜೈಶೀಲಾಗಬೇಕು ಅಂದ್ರೆ ಅರಳಿ ಮರ ಪೂಜೆ ಮಾಡಬೇಕು. ಮದುವೆ ಆಗದೆ ಇರ್ತಕ್ಕ ಹೆಣ್ಣು ಮಕ್ಕಳಾಗ್ಬೋದು, ಮದುವೆ ಆಗದೆ ಇರ್ತಕ್ಕ ಗಂಡು ಮಕ್ಕಳಾಗ್ಬೋದು, ಮಕ್ಕಳಾಗದೆ ಇರ್ತಕ್ಕಂಥ ಆಗ್ಬೋದು, ಇಲ್ಲ ಮನೆಯಲ್ಲಿ ಶುಭ ಕಾರ್ಯ ಮಾಡಕ್ ಆಗ್ತಾ ಇಲ್ಲ ನಮಗೆ ಅಂತ ಇರ್ತಕ್ಕಂಥವ್ರು ಅರಳಿ ಮರವನ್ನ ಪೂಜೆ ಮಾಡಿದ್ರೆ ಅವರು ಬರ್ತಕ್ಕಂಥ ಎಲ್ಲಾ ವಿಧ ಕಷ್ಟ ನಿವಾರಣೆ ಮಾಡಿ ಅವರ ಆಸೆ ನೆರವೇರಿಸಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಈ ನಾಲ್ಕು ವೃಕ್ಷದಲ್ಲಿದೆ ಬಂಧುಗಳೇ. ಅದಕ್ಕೋಸ್ಕರ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನ ಅನ್ನೋದ್ರಲ್ಲಿ ಯಾವ ತಪ್ಪೇನಿಲ್ಲ. ಅದಕ್ಕೋಸ್ಕರವೇ ಹಂತ ಹಂತವಾಗಿ ಭಗವಂತ ಕಾಪಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಒಂದು ನಂಬಿಕೆ ಮತ್ತು ನಿಮ್ಮೆಲ್ಲರ ಆಶೀರ್ವಾದ, ಜೊತೆಗೆ ಗುರುಗಳ ಆಶೀರ್ವಾದ, ಸ್ವಾಮಿಯ ಚೈತನ್ಯ ನಮ್ಮೆಲ್ಲ ನಿಮ್ಮೆಲ್ಲರನ್ನು ಕಾಪಾಡ್ತಾ ಇದ್ದಾರೆ. ಅದನ್ನ ನೀವು ನಾವು ಉಳಿಸ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿದೆ ಏನು ಬೇಕು? ನಂಬಿಕೆ ಬೇಕು. ನಂಬಿದವರನ್ನ ಇದುವರೆಗೂ ಕೈ ಬಿಟ್ಟಿಲ್ಲ. ಅರ್ಥವಾಯ್ತಾ? ಅದಕ್ಕೋಸ್ಕರವಾಗಿ ಇಲ್ಲಿ ಆ ಅರಳಿ ಮರ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಮಂತ್ರ ಇದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಅಂದ್ರೆ ಅರಳಿ ಮರದ ಯಾವ ಒಂದು ಸಿದ್ಧಿಯಾಗಿರ್ತಕ್ಕಂಥ ಅರಳಿ ಮರದಲ್ಲಿ ಮೂರು ಜನ ಇರ್ತಾರಂತೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಕಾಂಡ ಭಾಗದಲ್ಲಿ ಬ್ರಹ್ಮದೇವರು, ಬೇರೆ ಭಾಗದಲ್ಲಿ ಕಾಂಡ ಭಾಗದಲ್ಲಿ ಮಹಾವಿಷ್ಣು, ಕೊಂಬೆರಮೆಗಳು ಶಿವಗಣಗಳು. ಅಂತಹ ಮೂರು ತ್ರಿಮೂರ್ತಿಗಳ ವಾಸಸ್ಥಾನವಾಗಿರ್ತಕ್ಕಂಥ ಅರಳಿ ಮರ ಎಲ್ಲಿ ಸಿದ್ಧಿಯಾಗಿರ್ತಕ್ಕಂಥ ಅರಳಿ ಮರ ಇಲ್ಲೇ ಅಂತಲ್ಲ, ಎಲ್ಲಾದ್ರೂ ಆಗ್ಲಿ, ಯಾರು ಸಿದ್ಧಿಯಾಗಿರ್ತ ಅರಳಿ ಮರವನ್ನ ನಂಬಿಕೆಯಿಂದ ಪೂಜೆ ಮಾಡ್ತಾರೋ ಅವರ ಎಲ್ಲಾ ಆಸೆಗಳನ್ನ ನೆರವೇರಿಸ್ತಾರೆ ಬ್ರಹ್ಮ ವಿಷ್ಣು ಮಹೇಶ್ವರರು. ಅರ್ಥ ಆಯ್ತಾ?
ಸ್ವಾಮಿ, ದೇವಸ್ಥಾನದ ಬಳಿ ಕೆಲವೊಂದ್ ಕಡೆ ಕಲ್ಯಾಣಿ ಇರುತ್ತೆ, ಕೆಲವೊಂದ್ ಕಡೆ ಕಲ್ಯಾಣಿ ಇರಲ್ಲ.
ಆ ಆ ನೋಡಿ, ಇಲ್ಲೊಂದು ವಿಶೇಷವಾಗಿರ್ತಕ್ಕ ಹೇಳ್ತಾ ಇದ್ದಾರೆ ನೋಡಿ.
ಇದ್ರ ಬಗ್ಗೆ?
ನೀವೆಲ್ಲ ಹೇಳ್ತಿರುವ ಇರ್ಬೋದು, ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನದಲ್ಲಿ ಪೂರ್ವ ಭಾಗದಲ್ಲೋ ಈಶಾನ್ಯ ಭಾಗದಲ್ಲೋ ಕೊಣ ಇದ್ರೆ, ತಿರುಪತಿಗೆ ಹೋಗಿದ್ದೀರಾ? ತಿರುಪತಿಗೆ ಹೋಗ್ಬೇಕಾದ್ರೆ ಪುಷ್ಕರಣಿ ಯಾವ ಕಡೆ ಇದೆ? ದೇವಮೂಲಲ್ಲಿದೆ, ಪೂರ್ವ ದಿಕ್ಕಲ್ಲಿದೆ. ಪುಷ್ಕರಣಿಲಿ ಸ್ನಾನ ಮಾಡಿ ಗಂಗಾಜಲ ತಲೆ ಹಾಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ಬೇಕು. ಇದು ವಾಡಿಕೆ. ಇಲ್ಲೂ ಅಷ್ಟೇ. ಅದಕ್ಕೋಸ್ಕರವಾಗಿ ಪರಮಾತ್ಮ ಬಂದಂತ ಭಕ್ತಾದಿಗಳನ್ನ ಕಾಪಾಡಲಿ ಅನ್ನೋ ಉದ್ದೇಶದಿಂದ ಭಕ್ತರ ಕಷ್ಟವನ್ನು ನಿವಾರಣೆ ಮಾಡಿ ಆ ಭಕ್ತರಿಂದ ತನ್ನದೇ ಆದ ರೀತಿಯಲ್ಲಿ ಕಲ್ಯಾಣ ಮಾಡಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಪುಷ್ಕರಣಿ ನೋಡಿ, ವೆಂಕಟಪ್ಪನಿಗೆ ಉತ್ತರ ದಿಕ್ಕು, ವೆಂಕಟಪ್ಪ ಗಾಯತ್ರಿ ದೇವಿ ಕಾಲಭೈರವನಿಗೆ, ಸ್ವಾಮಿಗೆ ಪೂರ್ವ ದಿಕ್ಕಲ್ಲಿರ್ತಕ್ಕಂಥ ಈ ಸ್ವಾಮಿಯ ಕಲ್ಯಾಣಿ ಇನ್ನೂ ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ಒಂದು ಕಲ್ಯಾಣಿ ಸನ್ನಿಧಾನದಲ್ಲಿ ಪ್ರದಕ್ಷಿಣೆ ಮಾಡಿ ದೇವರನ್ನ ಆರಾಧನೆ ಮಾಡಿದ್ರೆ ಗಂಗಾ ಸಹಿತವಾಗಿ ನಾವು ಮಾಡತಕ್ಕಂಥ ಫಲ ನಮಗೆ ಸಿಗುತ್ತೆ ಅನ್ನೋದ್ರಲ್ಲಿ ಯಾವ ಸಂಶಯ ಇಲ್ಲ. ಅದಕ್ಕೋಸ್ಕರವಾಗಿ ಪರಮಾತ್ಮ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಇದನ್ನು ಮಾಡಿಸ್ಕೊಯ್ತಾ ಇದ್ರೆ ಇನ್ನೂ ಬೇಕಾದಷ್ಟು ಕೆಲಸಗಳಿದೆ. ಇದಕ್ಕೆಲ್ಲ ಯಾರು ಸಹಕಾರ ಬೇಕು? ಯಾರು ಸಹಕಾರ ಬೇಕು?
ದೇವರ ಸಹಕಾರ.
ನಿಮ್ಮೆಲ್ಲರ ಸಹಕಾರ ಬೇಕು. ದೇವ್ರ ಸಹಕಾರ ಇದ್ದೇ ಇದೆ, ಅದು ನಿಮ್ಮೆಲ್ಲ ಸಹಕಾರ ಬೇಕು. ಏನ್ ಬೇಕು? ತನು, ಮನ, ಧನ ಅಲ್ವಾ? ತನು ಬರುತ್ತೆ, ಮನನೂ ಬರುತ್ತೆ, ಆದ್ರೆ ಧನ ಹೊಸ ಕಷ್ಟ. ಧನ ಬಿಚ್ಚುದಿಲ್ವಲ್ಲ, ಏನ್ ಮಾಡೋದು? ಹ್ಮ್ ಇರ್ಲಿ. ಆಯ್ತು.